ಇವತ್ತು ನಮ್ಮ ಸಂಶಿ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗೆ ಸಮಸ್ತ ರೈತ ಬಾಂಧವರಿಂದ ಒಂದು ನಮ್ಮ ಹೊಲ ನಮ್ಮ ದಾರಿ ಯೋಜನೆಯನ್ನ ಕೈಗೆತ್ತಿಕೊಂಡು ಇವತ್ತು ರೈತರಿಗೆ ಏನು ಅನಾನುಕೂಲ ಆಗಬೇಕಾಗ್ತೈತಿ, ಅದನ್ನ ಬೇಗನೆ ನಮ್ಮ ಹೊಲ ನಮ್ಮ ದಾರಿ ಯೋಜನೆಯನ್ನ ಕ್ರಿಯಾಯೋಜನೆಯೊಳಗ ಅಳವಡಿಸಿ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು. ಯಾಕಂದ್ರ ಹೋದ ವರ್ಷ ಮಳೆ ಆದಂಗ ಈ ವರ್ಷ ಆತಂದ್ರ ರೈತರು ಹೊಲಕ್ಕೆ ಹೋಗುದ ಒಂದು ಬಹಳ ಗಂಭೀರ ಪರಿಸ್ಥಿತಿ. ಅದರ ಸಲುವಾಗಿ ಇವತ್ತು ಹಿಂದಿನೂ ಹಲವಾರು ಬಾರಿ ನಾವು ಬೆಳೆ ರಕ್ಷಕ ರೈತ ಸಂಘದಿಂದ ನಾವು ಗ್ರಾಮ ಪಂಚಾಯತಿಗೆ ಮನವಿ ಕೊಟ್ಟಿದ್ದು. ಆದ್ರೆ ಇವತ್ತು ಗ್ರಾಮ ಪಂಚಾಯತಿ ಒಳಗೆ ಇವತ್ತ ಇಲ್ಲ, ನಾವು ನಮ್ಮ ಹೊಲ ನಮ್ಮ ದಾರಿ ಯೋಜನೆಯನ್ನ NRG ಒಳಗೆ ಹಾಕೊಂಡ್ರೆ ನಮ್ಗೆ ಅಪ್ರೂವ್ ಕೊಡವಲ್ರು ಅಂತೇಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹೇಳ್ಯಾರ. ಅದಕ್ಕೆ ನಾವು ಮೊನ್ನೆ ತಹಸೀಲ್ದಾರ್ಗೂ ಮನವಿ ಕೊಟ್ಟೇವಿ ಮತ್ತು ತಾಲೂಕ್ ಪಂಚಾಯತಿ EO ಸಾಹೇಬ್ರಿಗೂ ಮನವಿ ಕೊಟ್ಟೇವಿ. ಅವ್ರೇನಂದ್ರ ಈಗ ನೀವು ಕೂಡಲೇ ಒಂದು ಕ್ರಿಯಾಯೋಜನೆ ಮಾಡಿಕೊಡ್ರಿ, ನಾವು ಅಪ್ರೂವ್ ಮಾಡಿಕೊಡ್ತೀವಿ ಅಂತ ತಾಲೂಕ್ ಪಂಚಾಯತಿ EO sir ಹೇಳ್ಯಾರ. ಅದ್ರ ಸಲುವಾಗಿ ಮಾನ್ಯ ಅಭಿವೃದ್ಧಿ ಅಧಿಕಾರಿಗಳು ಏನು ನಮ್ಮ ಸಂಸ್ಥೆ PDO sir ಅದಾರ, ಅದನ್ನ ಆದಷ್ಟು ಎಲ್ಲ ಗ್ರಾಮ ಪಂಚಾಯತಿ ಏನ ಸದಸ್ಯರನ್ನ ಕರ್ಕೊಂಡು ತಾವು ನಮ್ಮ ಊರಿನೊಳಗೆ ಎಷ್ಟು ದಾರಿ ಇದಾವ ನಮ್ಮ ಹೊಲ ನಮ್ಮ ದಾರಿ ಹಾಕೊಂಡು ಅವನ್ನ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಂತೀವಿ. ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು, ಗ್ರಾಮ ಪಂಚಾಯತಿ ಕಾರ್ಯಾಲಯ, ಅರ್ಜಿದಾರರು, ಸಂಶಿ ಗ್ರಾಮದ ಸಮಸ್ತ ಸಾರ್ವಜನಿಕರು, ಸಾಕಿನ್ ಸಂಶಿ, ತಾಲೂಕು ಕುಂದಗೋಳ, ಜಿಲ್ಲಾ ಧಾರವಾಡ. ವಿಷಯ ನಮ್ಮ ಹೊಲ ನಮ್ಮ ದಾರಿಯ ಕುರಿತು. ಮಾನ್ಯರೇ, ಧಾರವಾಡ ಜಿಲ್ಲೆಯ ಕುಂದಗೋಳ ತಾಲೂಕಿನ ಸಂಶಿ ಗ್ರಾಮದ ಗ್ರಾಮಸ್ಥರ ಜಮೀನುಗಳಿಗೆ ಅಂದರೆ ರೀಸಾ ನಂಬರ್ 361ರಿಂದ 425ರವರೆಗೆ ಒಟ್ಟು ಕ್ಷೇತ್ರ 225 ಎಕರೆ ಜಮೀನುಗಳಿಗೆ ಹೋಗಲು ಕೃಷಿ ಚಟುವಟಿಕೆ ಅನಾನುಕೂಲ ಹೊಂದಿರುವ ಕಚ್ಚಾ ರಸ್ತೆಯನ್ನು ದುರಸ್ತಿ ಮಾಡಿ ನಮ್ಮ ಹೊಲ ನಮ್ಮ ದಾರಿ ಅಡಿಯಲ್ಲಿ ನಮ್ಮ ಜಮೀನುಗಳಿಗೆ ದಾರಿಯನ್ನು ಕಲ್ಪಿಸಿಕೊಡಬೇಕೆಂದು ಮತ್ತು ಸಂಶಿ ಗ್ರಾಮದಿಂದ ಹೊಸಳ್ಳಿ ರಸ್ತೆಯ 2.5 ಕಿಲೋಮೀಟರ್ ದಾರಿಯ ಅಂತರದಲ್ಲಿ ಬಲಭಾಗದಲ್ಲಿ ದಾರಿ ಇದ್ದು, ಹೊಸಳ್ಳಿ ಮುಖ್ಯ ರಸ್ತೆಯಿಂದ ಉದ್ದಾನಮಕ್ಕಿ ತನಕ ಹಲವಾರು ಕೆಲಸಗಳು ಹೋಗಲು ತೊಂದರೆ ಮತ್ತು ದೊಡ್ಡ ದೊಡ್ಡ ನೀರಿನ ಹರಿವಿರುವುದರಿಂದ ದೊಡ್ಡ ಗಾತ್ರದ ತೆಗ್ಗುಗಳು ಇದ್ದು, ಇದರಿಂದ ಹಲವಾರು ಜಮೀನುಗಳಿಗೆ ಕೃಷಿ ಚಟುವಟಿಕೆಯನ್ನು ಫಲವತ್ತಾದ ಭೂಮಿಯನ್ನು ಹೊಂದಿರುವ ಜಮೀನುಗಳು ನಾಶವಾಗುತ್ತಿತ್ತು. ಇದು ನಮಗೆ ಅತ್ಯಂತ ಅವಶ್ಯ ಇರುವ ಕಚ್ಚಾ ರಸ್ತೆಯಾಗಿದ್ದು, ದುರಸ್ತಿ ಮಾಡಿ ಖುದ್ದಾಗಿ ತಾವೇ ಸ್ಥಾನಿಕವಾಗಿ ಬಂದು ಮಂಜೂರು ಮಾಡಿ ಸಮಸ್ತ ರೈತ ಬಾಂಧವರಿಗೆ ಹಿತಾಸಕ್ತಿಯನ್ನು ಅನುಗುಣವಾಗಿ ಎಲ್ಲ ಕೃಷಿಕ ಜಮೀನುಗಳಿಗೆ ಅನುಕೂಲ ಮಾಡಿಕೊಡ್ಬೇಕೆಂದು ಈ ಸರ್ವೆ ನಂಬರ್ನಲ್ಲಿರುವ ಬರುವ ಎಲ್ಲ ರೈತಾಪಿ ವರ್ಗದವರು ತಮ್ಮಲ್ಲಿ ವಿನಂತಿ.
ಮನವಿಯನ್ನು ಸಲ್ಲಿಸುತ್ತೇವೆ. ವಂದನೆಗಳೊಂದಿಗೆ ಇಂತಿ ಸಮಸ್ತ ರೈತ ಬಾಂಧವರು. ಅದಕ್ಕೆ ಇವತ್ತು ಮಾನ್ಯ ಅಭಿವೃದ್ಧಿ ಅಧಿಕಾರಿಗಳ, ಈಗ ಮೊನ್ನೆ ಆದ್ರೂ ನಿಮಗೆ ನಿನ್ನೆಲ್ಲ ಮೊನ್ನೆ ನಾವು ಗಮನಕ್ಕೆ ತಂದೇವಿ. ಮಾನ್ಯ ತಹಸೀಲ್ದಾರ್ ಸಾಹೇಬರು ನಿಮಗೆ ಫೋನ್ ಹಚ್ಚಾರ ಮತ್ತು ತಾಲೂಕು ಪಂಚಾಯತಿ EO ಅಧಿಕಾರಿಗಳು ನಿಮಗೆ ಫೋನ್ ಹಚ್ಚಿ ಇವತ್ತು ರೈತರ ಸಮಸ್ಯೆ ಭಾಳ ಐತೆ, ಅವನ್ನ ನಮ್ಮ ಹೊಲ ನಮ್ಮ ಮಾದರಿ ಯೋಜನೆಯನ್ನ ಕೈಗೆತ್ಕೋರಿ ಅಂತ ಹೇಳ್ಯಾರ. ಆದಷ್ಟು ದಯಮಾಡಿ ಇವತ್ತು ಗ್ರಾಮ ಪಂಚಾಯತಿ ಸದಸ್ಯರು ಆತು, ನೂತನವಾಗಿ ಅಧ್ಯಕ್ಷರು, ಉಪಾಧ್ಯಕ್ಷರು ಆಗಿವ್ರಿಗೂ ಸಹಿತ ನಾವು ಮನವಿ ಮಾಡ್ಕೊಂತೀವಿ. ಆದಷ್ಟು ರೈತರಿಗೆ ತಾವು ಎಲ್ಲರೂ ಕೂಡಿ ರೈತ ಬಾಂಧವರು ಇದ್ದೀರಿ, ರೈತರಿಗೆ.